ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಕೊನೆಗೂ ಮದ್ವೆ ಮನೆಗೆ ಪೊಲೀಸ್ ಜೊತೆ ಎಂಟ್ರಿ ಕೊಟ್ಟಿದ್ದಾಳೆ. ಮದ್ವೆ ಮನೆಗೆ ನುಗ್ಗಿದ ಭಾರ್ಗವಿ ಇಲ್ಲಿ ಅರೆಸ್ಟ್ ಮಾಡಿಸ್ತಿರೋದು ಯಾರನ್ನ, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಮನೆಯಲ್ಲೇ ಜಿ ಪಿ ಮನೆಯಲ್ಲೇ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡ್ಕೋತಾಳೆ. ಆ ಇನ್ವೆಸ್ಟಿಗೇಷನ್ಗೆ ಒಂದು ದೊಡ್ಡ ಲೀಡ್ ಕೂಡ ಸಿಗತ್ತೆ. ಅನಾಮಿಕಾ ಲೇಡಿ ಬಂದಿದ್ದೆ ಭಾರ್ಗವಿ ಕೈಗೆ ಸಂಧ್ಯಾ ಫೋನನ್ನಿಟ್ಟು ಹೋಗ್ತಾರೆ. ಬಟ್ ಅನಾಮಿಕಾ ಲೇಡಿ ಯಾರು ಅನ್ನುವ ಯಕ್ಷ ಪ್ರಶ್ನೆ ಇನ್ನೂ ಕೂಡ ಕಾಡ್ತದೆ. ಯಾಕಂದ್ರೆ ಆ ಒಂದು ಮೆಹಂದಿ ಫಂಕ್ಷನ್ಗೆ ಬಂದಿದ್ದು ಸಂಧ್ಯಾ ಹೊರತಾಗಿ ಬೇರೆ ಯಾರು ಕೂಡ ಅಲ್ಲ. ಸಂಧ್ಯಾ ಫೋನನ್ನ ಕೊಟ್ಟಿದ್ದು ಸಂಧ್ಯಾನೇ. ಆ ಹುಡುಗಿ ಸಂಧ್ಯಾನೇ ಹೋಲ್ತಕ್ಕಂಥ ಆ ಅನಾಮಿಕಾ ಲೇಡಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಇನ್ನೂ ಕೂಡ ಸಿಕ್ಕಿಲ್ಲ. ಈ ಕಡೆ ಭಾರ್ಗವಿ ನೇರವಾಗಿ ಕೂಡ ಅನಾಮಿಕಾ ಲೇಡಿಯನ್ನ ನೋಡು ಕೂಡ ಇಲ್ಲ. ಇದರ ನಡುವೆ ಫೋನ್ನ ಜೊತೆಗೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರನ್ನ ಭೇಟಿ ಆಗ್ತಾಳೆ ಭಾರ್ಗವಿ. ಅದರ ಜೊತೆಗೆ ಭಾರ್ಗವಿ ಸಂಧ್ಯಾ ಸತ್ತದ ಜಾಗಕ್ಕೆ ಹೋಗಿದೆ, ಅಲ್ಲಿ ಇನ್ವೆಸ್ಟಿಗೇಷನ್ ನ ಶುರು ಮಾಡ್ಕೋತಾರೆ. ಅಲ್ಲಿ ಒಂದಷ್ಟು ಲೀಡ್ಗಳು ಸಿಗತ್ತೆ. ಅಲ್ಲಿ ಸಿಕ್ಕಂತಹ ಗಾಜಿನ ಬಳೆಗಳು, ಫಿಂಗರ್ ಪ್ರಿಂಟ್ಸ್ ಎಲ್ಲವನ್ನ ಕೂಡ ತಗೋತಾರೆ. ತಗೊಂಡಿದ್ದೆ ಅದಕ್ಕೆ ತುಂಬಾ ಈಸಿಯಾಗಿ ಮ್ಯಾಚ್ ಆಗ್ತಕ್ಕಂಥ ಫಿಂಗರ್ ಪ್ರಿಂಟ್ಸ್ ಕೂಡ ಇನ್ಸ್ಪೆಕ್ಟರ್ಗೆ ಸಿಗುತ್ತೆ. ಇದರ ನಡುವೆ ರೀತು ಮತ್ತೆ ವಿಕ್ಕಿ ಮದ್ವೆ ಫಿಕ್ಸ್ ಆಗಿದೆ. ಅರ್ಜುನ್ ರೀತು ಪ್ರೆಗ್ನೆಂಟ್ ಅನ್ನೋ ಕಾರಣಕ್ಕೆ ವಿಕ್ಕಿ ಜೊತೆ ಮದ್ವೆ ಫಿಕ್ಸ್ ಮಾಡಿದ್ದಾರೆ. ಕೊನೆಗೂ ಮದ್ವೆ ದಿನ ಬಂದಿದೆ. ಬಟ್ ಭಾರ್ಗವಿ ಮದ್ವೆಗೆ ಬಂದ್ರೆ ತೊಂದರೆ ಆಗಬಹುದೇನೋ ಅನ್ನೋದನ್ನು ಯೋಚನೆ ಮಾಡಿದಂತ ಅರ್ಜುನ್ ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಮದ್ವೆಗೆ ಬರಬಾರ್ದು ಅಂತ ಹೇಳಿ ಮಾತು ತಗೋತಾರೆ. ಇದರ ನಡುವೆ ಮದ್ವೆ ಮನೆಗೆ ಎಲ್ಲರೂ ಕೂಡ ಹೊರಟಿದ್ದೆ. ಬೃಂದ ಹೋಗಿದ್ದೆ. ಭಾರ್ಗವಿ ಫೋನ್ ಕಿತ್ಕೊಂಡು, ನೀನೇ ಮನೆಯಿಂದ ಆಚೆಗೆ ಬರಬಾರ್ದು, ಏನ್ ಅನ್ಕೊಂಡಿದ್ಯಾ, ಕನಸು ಮನಸ್ಸಲ್ಲೂ ಸಂಧ್ಯಾ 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 ಸಾವಾಗ ನೀನ್ ನ್ಯಾಯ ಕೊಡಿಸ್ತೀಯಾ, ಈ ಮನೆಯಿಂದ ಆಚೆ ಕೂಡ ಹೋಗ್ತಾ, ಆಮೇಲೆ ನನ್ನ ಬದುಕೇನಾಗುತ್ತೆ ಗೊತ್ತಾ, ಅದ್ರ ಪರಿಣಾಮ ನಾನು ಅನುಭವಿಸ್ಬೇಕಾಗತ್ತೆ, ಸುಮ್ಮನೆ ಇರಕ್ಕಾಗಲ್ವಾ ನಿನ್ಗೆ ಅಂತ ಹೇಳಿ ಫೋನ್ ತಗೊಂಡು ಆ ರೂಮನ್ನ ಲಾಕ್ ಹಾಕೊಂಡು ಮದ್ವೆಗೆ ಹೊರಟೆ ಬಿಡ್ತಾರೆ. ಬಟ್ ಇಲ್ಲಿ ಭಾರ್ಗವಿ ಡೋರ್ನ ಓಪನ್ ಮಾಡಿ ಅಂತದಾಳೆ. ಆ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಲೀಡ್ ಸಿಕ್ಕಿದೆ. ಭಾರ್ಗವಿಗೆ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಹೊರಗಡೆ ಇರ್ತಕ್ಕಂಥ ಭಾರ್ಗವಿ ಫೋನ್ ರಿಂಗ್ ಆಗ್ತದೆ. ಮನೆಯಲ್ಲಿ ಶ್ರೀಮಂತ್ ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ಇಲ್ಲ. ಶ್ರೀಮಂತ್ ಅವರು ಮಲ್ಕೊಂಡಿರ್ತಾರೆ. ಬಟ್ ಈ ಒಂದು ಫೋನ್ ನಿಜವಾಗ್ಲೂ ಅವರನ್ನ ಡಿಸ್ಟರ್ಬ್ ಮಾಡುತ್ತೆ. ಅದೇ ಕಾರಣಕ್ಕೆ ಆ ಫೋನನ್ನ ಬಂದು ಪಿಕ್ ಮಾಡೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಫೋನ್ ಕಟ್ ಆಗತ್ತೆ. ಇದರ ನಡುವೆ ಭಾರ್ಗವಿ ಡೋರ್ನ ಓಪನ್ ಮಾಡಿ ಅಂತ ಕೂಗ್ತಿರ್ತಕ್ಕಂಥ ಸೌಂಡ್ ಶ್ರೀಮಂತ್ ಅವ್ರಿಗೆ ಕೇಳಿದ್ದೆ. ಹೋಗಿದ್ದೆ ಡೋರ್ ಓಪನ್ ಮಾಡ್ತಾರೆ. ಏನಮ್ಮ ನೀನಿಲ್ಲಿ ಮದ್ವೆಗೆ ಹೋಗಿಲ್ವಾ, ರೂಮಲ್ಲಿ ಹೇಗೆ ಬಂದಿ, ಅದೇ ಡೋರ್ ಲಾಕ್ ಆಗೋಯ್ತಾ, ಜಾಮ್ ಆಗೋಯ್ತಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳಿದ್ದೆ. ತನ್ನ ಫೋನನ್ನ ತಗೋತಾಳೆ. ಫೋನ್ ತಗೊಂಡಂತ ಇನ್ಸ್ಪೆಕ್ಟರ್ ಪ್ರತಾಪ್ ಜೊತೆ ಮಾತನಾಡ್ತಾಳೆ. ಅದ ಆ ಒಂದು ಫೋನಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಕ್ಕಂಥ ಮಾತು ನಿಜಕ್ಕೂ ಕೂಡ ಭಾರ್ಗವಿಗೆ ಅಚ್ಚುರಿ ತರಿಸುತ್ತೆ. ಯಾಕಂದ್ರೆ ಸಂಧ್ಯಾನ ಸಾಯಿಸಿದ್ಯಾರು ಅನ್ನೋ ವಿಷಯ ಗೊತ್ತಾಗಿದೆ. ಇನ್ನು ಒಂದು ಟೆಸ್ಟ್ ಬಾಕಿ ಇದೆ ಅಷ್ಟೇ, ನೀವು ಆದಷ್ಟು ಬೇಗ ಬಂದ್ಬಿಡಿ ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ಕೂಡ ರೀತು ಮದ್ವೆ ಕಳಿಸ್ತಿರೋ ಲೊಕೇಶನ್ನ ನಡೀತಿರೋ ಲೊಕೇಶನ್ನ ಕಳಿಸ್ತಾರೆ. ಅಲ್ಲಿ ಇಬ್ರು ಕೂಡ ಭಾರ್ಗವಿ ಮತ್ತೆ ಇನ್ಸ್ಪೆಕ್ಟರ್ ಇಬ್ರು ಕೂಡ ಭೇಟಿ ಮಾಡಿದ್ದಾರೆ. ಇಬ್ರು ಕೂಡ ಒಂದು ಜೀಪಲ್ಲಿ ಬರ್ತಿದ್ದಾರೆ ಇಲ್ಲಿ ಮದುವೆಯನ್ನ ನಿಲ್ಲಿಸ್ಬೇಕು ಅಂತ. ಇತ್ತ ಕಡೆ ವಿಕ್ಕಿ ಫ್ಯಾಮಿಲಿ ಎಲ್ಲರೂ ಕೂಡ ಮದ್ವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗದ ಇತ್ತ ಕಡೆ ಮಾ ಅಳಿಯಂದ್ರೆ ಮತ್ತೆ ಬಿಗ್ರೆ ಒಳಗಡೆ ಬನ್ನಿ ಅಂತ ಹೇಳಿ ಜಯಂತ್ ಅವರು ಕರೀತಿದ್ದೆ. ಶಕ್ತಿ ಪ್ರಸಾದ್ ಸಿಡಿದೇಳ್ತಿದ್ದಾರೆ, ಏನು ನಿಮ್ದ್ರಲ್ಲಿ ಸಂಪ್ರದಾಯ ಗಿಂಪ್ರದಾಯ ಏನು ಇಲ್ವಾ? ಸುಮ್ಮನೆ ಅಳಿಯ ಮತ್ತೆ ಬಿಗ್ರನ್ನ ಸುಮ್ಮನೆ ಮನೆ ಒಳಗಡೆ ಇದು ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗ್ಬಿಡೋದ? ಶಾಸ್ತ್ರೋಕ್ತವಾಗಿ ಕರ್ಕೊಂಡು ಹೋಗುವಂಥದ್ದು ಏನೂ ಇಲ್ವಾ? ಇದೇನಾ ಒಂದು ಮದುವೆ ಅಂತ ಗೊತ್ತು ಮಾಡಿರೋದು ನೀವು ಅಂತ ಹೇಳಿದಾಗ ಅರ್ಜುನ್ ಶಾಸ್ತ್ರ ಮಾಡಬೇಕು ಅಂತಾನೆ, ಅಳಿಯನ ಪಾದ ತೊಳಿಬೇಕು ಅಂತಾನೆ ಇಲ್ಲಿ ಚಿಕ್ಕು ನಿಮ್ಮನ್ನ ಕರೀತಿರೋದು ಬನ್ನಿ ಅಂತ ಹೇಳಿ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಮದುವೆ ಮನೆಗೆ ಎಂಟ್ರಿ ಕೊಡ್ತಾರೆ. ಇತ್ತ ಕಡೆ ವಿಕಿಗೆ ಎಲ್ಲ ರೀತಿಯ ಶಾಸ್ತ್ರಗಳು ನಡೆಯೋದಕ್ಕೆ ಶುರುವಾಗ್ತದೆ. ಹಾಲು ಜೇನು ಅನ್ನ ಕುಡ್ಸೋಕೆ ಮುಂದಾಗ್ತದಾಳೆ ಬೃಂದ. ಇದನ್ನ ಶಾಸ್ತ್ರೋಕ್ತವಾಗಿ ಮದುವೆ ಹೆಣ್ಣಿನ ತಂಗಿ ಮಾಡ್ಬೇಕಾಗತ್ತೆ. ಬಟ್ ಯಾರೂ ಇಲ್ಲದೆ ಇರೋದ್ರಿಂದ ನಾನೇ ಅವಳ ಅಕ್ಕ ತಂಗಿ ಅದಕ್ಕೆ ಎಲ್ಲ ಆಗಿರೋದ್ರಿಂದ ನಾನೇ ಕೊಡ್ತಾ ಇದ್ದೀನಿ. ಹಾಲು ಜೇನು ಥರ ಇರಲಿ ನಿಮ್ಮ ಮತ್ತೆ ರೀತು ಸಂಸಾರ ಅಂತ ಹೇಳಿ ಬೃಂದ ಹೇಳ್ತಾಳೆ. ತದನಂತರ ಮತ್ತ ಕಡೆ ಆ ಚಿಕ್ಕಪ್ಪನ ಮಗಳು ಕೂಡ ಇದ್ದಾಳೆ, ರೀತು ಚಿಕ್ಕಪ್ಪನ ಮಗಳು. ಆಕೆ ಇನ್ನು ಮುಂದೆ ಭಾವ ನೀವು ಯಾವತ್ತೂ ನನಗೆ ಪಾಕೆಟ್ ಮನಿ ಕೊಡಬೇಕು, ನನ್ನದನ್ನ ನೀವೆಲ್ಲ ನೋಡ್ಕೋಬೇಕಾಗತ್ತೆ ಅಂತೆಲ್ಲ ರೇಗಿಸ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಹಾಗೆ ಇಲ್ಲಿ ಜಯಂತ್ ಅವರು ವಿಕ್ಕಿ ಪಾದ ಪೂಜೆ ಮಾಡೋಕೆ ಹೋದಾಗ ಇಲ್ಲಿ ವಿಕ್ಕಿಗೆ ಜಯಂತ್ ಅವರು ಕಪಾಳಕ್ಕೆ ಬಾರ್ಸೋದು ನೆನಪಾಗತ್ತೆ. ಜೊತೆಗೆ ನಿನ್ನ ಮಗಳನ್ನ ಎತ್ತಾಕೊಂಡು ಹೋದ್ರು ಮದುವೆ ಆಗ್ತೀನಿ ಅಂತ ಹೇಳಿದ ಮಾತು ಜಯಂತ್ಗೂ ಕೂಡ ನೆನಪಾಗತ್ತೆ. ಇಲ್ಲಿ ವಿಕ್ಕಿ ಜಯಂತ್ಗೆ ನೋಡಿದ್ಯಾ ಅವತ್ ಏನ್ ಮಾಡ್ದೆ, ನಿನ್ನ ಮಗಳನ್ನ ಮದುವೆ ಆಗ್ತೀನಿ ಅಂದ್ರೆ ಕಪಾಳಕ್ಕೆ ಬಾರಿಸ್ದೆ, ಇವತ್ತು ನೀನೇ ನನ್ನ ಪಾದ ಪೂಜೆ ತೊಳಿತಾ ಇದೆಯಾ ಅಂತ ಹೇಳಿ ವಿಕ್ಕಿ ಅವಮಾನ ಮಾಡ್ತಾರೆ. ಬಟ್ ಇಲ್ಲಿ ನಂತರ ವಿಕ್ಕಿಗೆ ಅನ್ಸುತ್ತೆ, ಬೇಡ ಬೇಡ, ಈಗಲೇ ಇದನ್ನೆಲ್ಲ ಮಾಡಿದ್ರೆ ಖಂಡಿತ ಈ ಮನುಷ್ಯ ಮದುವೆ ನಿಲ್ಲಿಸ್ಬಿಟ್ರೆ ಏನು ಮಾಡೋದು ಬೇಡ, ಈಗ ನಾನು ಕೋಪ ಮಾಡಿಕೊಂಡು ತಾಳ್ಮೆಗೆಡೋದು ಬೇಡ ಅಂತ ಯೋಚನೆ ಮಾಡಿದೆ. ಅಯ್ಯೋ ನನಗೆ ನೀವು ಕೈ ಮಾಡಿದ್ರಿ ಅನ್ನೋ ಕೋಪ ಆಯಿತು ಅಷ್ಟೇ, ನೀನು ಕೂಡ ಇಲ್ಲ, ಖಂಡಿತ ನಾನು ನಿಮ್ಮ ಮಗಳನ್ನ ಮನ್ಸಾರೆ ಇಷ್ಟಪಡ್ತಾ ಇದ್ದೀನಿ, ಖಂಡಿತವಾಗ್ಲೂ ನಿಮ್ಮ ಮಗಳನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಜಯಂತ್ಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ತದನಂತರ ಇಲ್ಲಿ ಪಾದಪೂಜೆಯನ್ನ ಮಾಡೋಕೆ ಮುಂದಾಗ್ತಾರೆ. ನಂತರ ಇಲ್ಲಿ ವಿಕ್ಕಿ ಪಾದಪೂಜೆ ಆಗ್ತಿದ್ದಾಗೆ ಹಸುಮಣೆ ಮೇಲೆ ಬಂದು ಕೂತಿದ್ದಾರೆ. ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ನಡೀತದೆ. ಅಲ್ಲಿ ಸಾಕ್ಷಿ ಅವರಂತೂ ಏನಕ್ಕ ಇದು ಒಂದು ಮದುವೆ ಕೂಡ ನೀಟಾಗಿ ಆಗಲ್ವಲ್ಲ, ಎಲ್ಲ ತರಾತುರಿಯಲ್ಲೇ ಮೊನ್ನೆ ಎಂಗೇಜ್ಮೆಂಟ್ ಆಯಿತು, ಆಲ್ರೆಡಿ ಮದುವೆ ಒಂದು ಎರಡು ಮೂರು ತಿಂಗಳು ಬೇಡವಾ, ಅದರಲ್ಲಿ ನಾವು ಎಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೋಬೋದಿತ್ತು, ಎಂತೆಂಥ ಔಟ್ಫಿಟ್ಸ್ ತೊಗೋಬೋದಿತ್ತು, ಈಗ ನೋಡಿ ಸುಮಾರಾಗಿರೋದು ತೊಗೊಳೋಂಗಾಗಿದೆ ಅಂತ ಹೇಳಿದಾಗ ಇನ್ನೂ ಇಬ್ಬರು ಮಕ್ಕಳು ಮದುವೆ ಇದೆ ಅಲ್ವಾ, ಅದಕ್ಕೆ ಧಾಮ್ ಧೂಮ್ ಅಂತ ರೆಡಿ ಆಗೋಣ ಬಿಡು ಅಂತ ಹೇಳಿ ನಿರ್ಮಲ್ ಅವ್ರು ಹೇಳಿದಾಗ, ಏನಕ್ಕೆ ನೀವು ಅರ್ಜುನ್ ಮತ್ತೆ ವಂದನ ಮದುವೆ ಬಿಟ್ಟು ಆಲ್ರೆಡಿ ಹೆಣ್ಮಕ್ಳು ಮದುವೆ ಬಗ್ಗೆ ಮಾತಾಡ್ತಿದ್ದೀರಾ ಅಂದಾಗ, ಅಯ್ಯೋ ನನಗೆ ಯಾಕೋ ಅರ್ಜುನ್ ಮತ್ತೆ ವಂದನ ಮದುವೆ ಆಗತ್ತೆ ಅಂತಾನೆ ಅನ್ನಿಸ್ತಿಲ್ಲ. ಭಾರ್ಗವಿ ಪಟ್ಟಾಗೆ ಮನೇಲಿ ಕುತ್ಕೊಂಡಿದ್ದಾಳೆ, ಅವಳಂತೂ ಮನೆಯಿಂದ ಹೋಗ್ತಿಲ್ಲ, ಜೆ ಪಿ ಕೂಡ ಅವಳನ್ನ ಮನೆಯಿಂದ ಓಡಿಸ್ತಿಲ್ಲ ಅಂದಾಗ, ಅಯ್ಯೋ ಪರವಾಗಿಲ್ಲ ಬಿಡಿ, ರೀತುನ ಇಟ್ಕೊಂಡು ಮುಂದೆ ಭಾರ್ಗವಿಯನ್ನ ಮನೆಯಿಂದ ಓಡಿಸಿ ಅರ್ಜುನ್ ವಂದನಾಗೆ ಮದುವೆ ಮಾಡಿಸಿದ್ರ ಆಯ್ತು ಅಂತ ಸಾಕ್ಷಿ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು ಅಂತ ನಿರ್ಮಲಾ ಅವರು ಕೇಳೋದಕ್ಕೆ, ಹೌದು ಅದಕ್ಕೆ ಇಲ್ಲಿ ರೀತು ಬಂದಿದೆ ಅಣ್ಣ, ನೀನು ವಂದನಾನ ಮದುವೆ ಆಗ್ತಿಲ್ಲ ಅಂತ ಅವ್ರು ನನ್ಗೆ ತುಂಬಾ ಕಿರುಕುಳ ಕೊಡ್ತಿದ್ದಾರೆ, ದಯವಿಟ್ಟು ನೀನು ವಂದನಾನ ಮದುವೆ ಆಗು, ನಾನು ಮನೇಲಿ ಚೆನ್ನಾಗಿರ್ತೀನಿ ಅಂತ ಹತ್ಕೊಂಡು ಹೇಳ್ಸೋದು. ಆಗ ಖಂಡಿತ ಅರ್ಜುನ್ ಅವಳ ಮಾತಿಗೆ ಹೋಗ್ಬಿಟ್ಟು ಅವಳನ್ನ ಮದುವೆ ಆಗ್ಬಿಡ್ತಾನೆ ವಂದನಾನ ಅಂದಾಗ ಅಷ್ಟು ಸುಲಭಕ್ಕಾಗತ್ತಾ ಅಂತ ನಿರ್ಮಲ ಅವ್ರು ಕೇಳ್ತಾರೆ. ಯಾಕೆ ಆಗೋದಿಲ್ಲ, ಇಲ್ಲಿ ರೀತುಗೋಸ್ಕರ ತಾನೇ ಅವನು ಮದುವೆ ಮಾಡಿಸ್ತಿರೋದು, ಅಂದಮೇಲೆ ರೀತುಗೋಸ್ಕರ ವಂದನಾನು ಕೂಡ ಮದುವೆ ಆಗ್ತಾನೆ ಅಂದಾಗ ನೀನು ಹೇಳ್ದಾಗ ಆಗ್ಬಿಟ್ರೆ ಅಷ್ಟೇ ಸಾಕು ಅಂತ ಹೇಳಿ ನಿರ್ಮಲ್ ಅವರು ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ ನಿಜವಾಗ್ಲೂ ಎಲ್ಲ ಟೆಸ್ಟ್ ರಿಪೋರ್ಟ್ ಆಯ್ತು ಸರ್ ಅಂತ ಹೇಳಿ ಇನ್ಸ್ಪೆಕ್ಟರ್ನ ಕೇಳಿದಾಗ, ಖಂಡಿತ ಮೇಡಮ್, ಇನ್ನು ಒಂದು ಬಾಕಿ ಇದೆ, ಲೇಡಿ ಫಿಂಗರ್ ಪ್ರಿಂಟ್ಸ್ಗೂ ಕೂಡ ಸಿಕ್ಕಿದೆ, ಬಟ್ ಯಾರು ಅಂತ ಗೊತ್ತಾಗ್ತಿಲ್ಲ ಅಷ್ಟೇ. ಹಾಗಿದ್ರೆ ಗಂಡು ಹೆಣ್ಣು ಇಬ್ರು ಸೇರ್ಕೊಂಡು ಮಾಡಿರೋದಾ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ನನಗೂ ಅದೇ ಅಂತ ಅನ್ನಿಸ್ತದೆ. ಕೊನೆಗೂ ನೀವು ಕೊಟ್ಟಿರ್ತಕ್ಕಂಥ ಫಿಂಗರ್ ಪ್ರಿಂಟ್ಸ್ ಜೊತೆ ಆ ಒಂದು ಫಿಂಗರ್ ಪ್ರಿಂಟ್ಸ್ ಮ್ಯಾಚ್ ಆಗಿದೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಖಂಡಿತ ಈ ಒಂದು ಮದುವೆ ಆಗೋದಕ್ಕನ್ನು ಮುನ್ನಾನೆ ಹೋಗಿದ್ದೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲರ ಮುಂದೆ ಅವನ ಮುಖವಾಡವನ್ನ ಬಯಲು ಮಾಡಬೇಕು ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ರೌಡಿಗಳು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ದಂಡಂ ದಶಗುಣಂ ಅಂತ ಹೇಳಿ ಬಾರ್ಸಿ ಬಿಸಾಕ್ತಾಳೆ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಇಬ್ರು ಕೂಡ. ತದನಂತರ ಆತ ಕಡೆ ಶಕ್ತಿ ಪ್ರಸಾದ್ಗೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿದ್ದೆ, ಬೇರೆ ಯಾರನ್ನು ಸಂಧ್ಯಾ ಕೇಸಲ್ಲಿ ಒದ್ದು ಒಳಗಡೆ ಹಾಕಿದ್ದೀನಿ, ಮುಂದೆ ನೋಡ್ಕೊಳ್ಳೋಣ ಇನ್ವೆಸ್ಟಿಗೇಷನ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ಇನ್ನೊಂದು ಕ್ಷಣ ಮಗದೊಮ್ಮೆ ಕಾಲ್ ಮಾಡಿದ್ದೆ, ಸಂಧ್ಯಾ ನಿಮ್ ಕಡೆನೆ ಬರ್ತಿದ್ದಾಳೆ ಅಂತ ಹೇಳ್ತಾರೆ. ಒಂದು ಕ್ಷಣ ಶಕ್ತಿ ಪ್ರಸಾದ್ಗೆ ಮಣ್ಣಲ್ಲಿ ಮಣ್ಣಾಗಿ ಹೋದವಳು ಹೇಗ್ ಬರ್ತಾಳೆ ಅಂತ ಶಾಕ್ ಆಗುತ್ತೆ. ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆ, ಸಂಧ್ಯಾ ಫೋನ್ ನಿಮ್ಮ ಒಂದು ಮದ್ವೆ ನಡೀತಿರೋ ಜಾಗದ ಕಡೆನೆ ಬರ್ತಿದೆ, ತೋರಿಸ್ತಿದೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳಿದಾಗ ಶಕ್ತಿ ಪ್ರಸಾದ್ಗೆ ಭಯ ಶುರುವಾಗತ್ತೆ. ಆತ ಕಡೆ ವಿಕ್ಕಿ ಪುರೋಹಿತರಿಗೆ ಆಲ್ರೆಡಿ ನಮ್ಮ ಮದ್ವೆ ಫಿಕ್ಸ್ ಆಗಿತ್ತು ಕಣ್ರಿ, ಯಾವುದೇ ರೀತಿ ಶಾಸ್ತ್ರ ಮಾಡಿದೆ ಬಂದ ತಕ್ಷಣ ತಾಳಿ ಕಟ್ಟಿಸ್ಬಿಡ್ರಿ ಅಂತ ಹೇಳ್ತಿದ್ದಾರೆ. ಆ ಕಡೆ ರೀತುನ ಕರ್ಕೊಂಡ್ ಬರ್ತಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಜೆ ಪಿ ಪಾಟೀಲ್ ಹತ್ರ ಹೋಗಿದ್ದೆ, ಶಕ್ತಿ ಸಂಧ್ಯಾ ಫೋನ್ ಆನ್ ಆಗಿದೆ ಅಂದಾಗ ಕೇಸ್ ನನ್ನ ಕಂಟ್ರೋಲಲ್ಲೇ ಇದೆ, ಏನು ಯೋಚನೆ ಮಾಡಬೇಡ ಶಕ್ತಿ, ನಾನಿದ್ದೀನಿ, ಎಲ್ವನ್ನ ಕೂಡ ನೋಡ್ಕೋತೀನಿ, ಆ ಅನಾಮಿಕ ಲೇಡಿ ಯಾರು ಅಂತಾನೆ ಗೊತ್ತಿಲ್ವಲ್ಲ ಅಂತ ಶಕ್ತಿ ಹೇಳ್ತಿದ್ರೆ ಕಣ್ಣ ಮುಚ್ಚಾಲೆ ಆಟ ಅವ್ರು ಶುರು ಮಾಡಿದ್ದಾರೆ, ಅಂತ್ಯ ನಾನು ಆಡ್ತೀನಿ ಅಂತ ಜೆ ಪಿ ಹೇಳ್ತಾರೆ. ಕೊನೆಗೂ ಇಲ್ಲಿ ವಿಕ್ಕಿನ ಆದಷ್ಟು ಬೇಗ ರೀತು ಜೊತೆ ಮದುವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದಂಥ ಜೆ ಪಿ ಶಕ್ತಿ ಪ್ರಸಾದ್ ಇಬ್ರು ಕೂಡ ಸೇರ್ಕೊಂಡಿದ್ದೆ ಮಾಂಗಲ್ಯ ಧಾರಣೆಯನ್ನ ಮಾಡಿಸೇ ಬಿಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ ಮದುವೆ ಆಯ್ತಲ್ವಾ, ಇನ್ನೇನೇ ಇದ್ರು ಇವನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗೋದಷ್ಟೇ ಬಾಕಿ ಅಂತ ಹೇಳಿ ಭಾರ್ಗವಿ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಸಂಧ್ಯಾನ ಸಾಯಿಸಿದ್ದು ವಿಕ್ಕಿನ, ವಿಕ್ಕಿ ವಿಕ್ಕಿ ಫಿಂಗರ್ ಪ್ರಿಂಟ್ಸ್ ಅನ್ನ ಅಲ್ಲೂ ಕೂಡ ಸಿಕ್ಕಿರೋದು. ಹಾಗಿದ್ರೆ ವಿಕ್ಕಿ ಜೈಲು ಪಾಲಾಗ್ಬೇಕಾಗತ್ತಾ ಅಥವಾ ವಿಕ್ಕಿನ ಹೊರತಾಗಿ ಶಕ್ತಿ ಪ್ರಸಾದ್ ಅಥವಾ ಜಿ ಪಿ ಪಾಟೀಲ್ ಅಥವಾ ಚರಣ್ ಅಥವಾ ಅರ್ಜುನ್ ಯಾರು ಇಲ್ಲಿ ಸಂಧ್ಯಾ ಕೇಸಲ್ಲಿ ಅರೆಸ್ಟ್ ಆಗಬಹುದು. ಯಾರು ಸಂಧ್ಯಾನ ಸಾಯಿಸಿರ್ಬೋದು? ನಿಜವಾಗ್ಲೂ ಸಂಧ್ಯಾ ಸತ್ತಿದ್ದಾಳ? ಇದೆಲ್ಲ ಪ್ರಶ್ನೆಗೂ ಉತ್ತರ ಸಿಗಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.